ಹಿರಿಯ ಚಿತ್ರಕಲಾವಿದ ಚಂದ್ರಶೇಖರ್ ಭೀಮನಪ್ಪ ಸೋಮಶೆಟ್ಟಿ.
ದಯವೇ ಧರ್ಮದ ಮೂಲ ಅಂತ ಹೇಳ್ತಾರೆ. ಬಹಳಷ್ಟು ಜೀವನ ಚರಿತ್ರೆ ಬಂದವು, ಆದರೆ Basavanna ವರ ಜೀವನ ಚರಿತ್ರೆ ಇಲ್ಲಿವರೆಗೂ ಒಂದೂ ಕಾಣಲಿಲ್ಲ.
Basavanna ನವರ ಜನನಕ್ಕಿಂತ ಮೊದಲಿನಿಂದ ಆರಂಭವಾಗಿ ಅವರ ಅಂತ್ಯದು.
ಪುರಾಣ ಸಂಗ್ರಹ ಮಾಡೋದು ಜನರಲ್ಲಿ ಸಂದರ್ಶನ ಮಾಡಿದಾಗ ಪುರಾಣ ಆಧಾರ ಒಪ್ಪಂಗಿಲ್ಲ. ಸೊ ಜೀವನ ಚರಿತ್ರೆ ಮಾಡ್ಕೊಂಡು 108 ಪೇಂಟಿಂಗ್ ಮಾಡ್ಕೊಂಡು ವಿಚಾರ ಇಟ್ಕೊಂಡಿದ್ದೀನಿ.
ಯಾಕೆ 108?
ಮೊದಲು ನಾನು ಪ್ರಾರಂಭ ಮಾಡಿದ್ದು Basavanna ನವರು ಆಯಿಲ್ ತೈಲವರ್ಣದಲ್ಲಿ. ಓದು ಬಲ್ಲಾರ ಸಹಿತ ಸಾಹಿತ್ಯ ಬರೆದಂಥ ಶರಣರು ಅವರು.
ಬಣ್ಣಗಳು ಮತ್ತು ರೇಖೆಗಳಲ್ಲಿ ಹೆಂಗೆ ತಯಾರಾದ್ರಿ ಅಂತ?
ಆಳವಾಗಿ ಸ್ಟಡಿ ಮಾಡಿದಾಗ ಮಾತ್ರ ನಾವು ಮುಂದೆ ಯಾಕನ್ನೂ ಹೋಲ ಬರ್ತದೆ ತಿಳ್ಕೊಂಡು.
ಚಿತ್ರ ಮಾಡುವಾಗ ಮಧ್ಯೆ ಮಧ್ಯೆ ಇದು ನನ್ನ ಕಡೆಯಿಂದ ಆಗಲ್ಲ ಅಂತ ಅನಿಸ್ತಿತ್ತು ನಿಮ್ಗೆ, ಅದನ್ನ ಭಾಳ ಸಲ ಅಂತಿದ್ರಿ.
ಬಿಡ್ಲಕ್ಕೆ ಕಾರಣ ಅಂದರೆ ಅವ್ರ ಇತಿಹಾಸ ನಂಗೆ ಸರಿಯಾಗಿ ಸಿಗ್ತಿದ್ದಿಲ್ಲ.
ಒಂದು ಭಾವನೆ, ಒಂದು ತತ್ವ, ಅವೆರಡು ಪರಸ್ಪರ ವಿರೋಧ.
ಒಂದು ನಾನೇ ಎರಡು ಮುಖ ಇದ್ದಂಗೆ ಅವು.
Basavanna ನವರು ಮಾಡಿದ ಬಹಳ ಮಹತ್ವದ ಕೆಲಸ ಅಂತ ಏನು ಯಾವ್ದು ಅನಿಸ್ತದೆ ನಿಮ್ಗೆ?
ಇಷ್ಟಲಿಂಗ ಪರಿಕಲ್ಪನೆ.
ಈ 770 ಜನರ ರೇಖೆಗಳನ್ನ ಕೂಡ ಬರೆದ್ರಿ, ಅದರ ಪ್ರಯೋಗ ಏನದು?
ಹೌದು. ಇಲ್ಲಿವರೆಗೆ ಯಾರು ಮಾಡಿಲ್ಲ ಅದು.
ನೀವು ಓದಿದ Basavanna, ನಿಮ್ಮ ತಂದೆಯವರು ಹೇಳಿದ Basavanna ಇಬ್ರು ಒಂದೇನ ಅವರು?
ನಾನು ಈ ಹೊಸ ಹೊಸ ಗ್ರಂಥ ಓದೋದ್ರಿಂದ ಸ್ವಲ್ಪ ಬೇರೆ ಚೇಂಜಸ್ ಕಾಣುತ್ತದೆ.
ಖಂಡೇರಾವ್ ಸರ್ ಏನೇನು ಕಲಿಸಿದ್ರು?
ನಮ್ಮ ಗುರುಗಳದಂಗೆ ನಾನು ಯಾಕೆ ವರ್ಕ್ ಮಾಡಬಾರಂತ ಮನಸ್ಸಲ್ಲಿ ಬರ್ತಿತ್ತು. ಸ್ವಲ್ಪ ಹಿಂತಿರುಗಿ ನೋಡಿದಾಗ ಸ್ವಲ್ಪ ನನಗೆ ದೋಷ ಅನ್ನಿಸ್ತದೆ ನೋಡಿ.